ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಅದೆಲ್ಲ ಕೂಡ ಪ್ಲೇಲಿಸ್ಟಲ್ಲಿದೆ, ನಿಮಗೆ ಸಮಯ ಇದ್ದಾಗ ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಬ್ಲಾಕ್ ಎರಡರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಮೌರ್ಯ ಸಾಮ್ರಾಜ್ಯದ ಒಂದು ಆಡಳಿತ ಇರ್ಬೋದು, ಮೌರ್ಯ ಸಾಮ್ರಾಜ್ಯ ಅವನತಿಗೆ ಕಾರಣಗಳು, ಗುಪ್ತ ಸಾಮ್ರಾಜ್ಯದ ಕೊಡುಗೆಗಳು, ಅವರ ಸಾಹಿತ್ಯ ವಿಜ್ಞಾನ ಕಲೆಗಳು, ಹಾಗೆ ಹರ್ಷವರ್ಧನನ ಸಾಧನೆಗಳು, ಇದೆಲ್ಲ ಕೂಡ ನಾವು ಕಳೆದ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೇವೆ. ಇವತ್ತು ಬ್ಲಾಕ್ ಮೂರರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡಿಕೊಂಡು ಅದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಅದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಧಾರ್ಮಿಕ ಚಳುವಳಿಗಳು, ಅಂದರೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರ ಬಗ್ಗೆ ಕೇಳುವಂತಹ ಪ್ರಶ್ನೆಗಳಾಗಿದೆ. ಅವರು ಈ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಯಾವ ರೀತಿ ಅವರು ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕು ಅಂತ ಆದರೆ ಬೇರೆ ಕಡೆ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಅಥವಾ ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅದನ್ನು ನೀವು ಸರಿಪಡಿಸಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಅವರು ಯಾವ ರೀತಿ ಕೊಟ್ಟಿದ್ದಾರೆ, ಕೆ ಎಸ್ ಯು ಟೆಕ್ಸ್ಟ್ ಬುಕ್ಕಲ್ಲಿ ಅವರು ಯಾವ ರೀತಿ ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗುವಂಥದ್ದು. ಕೆಲವೊಮ್ಮೆ ಅದರಲ್ಲಿ ಹೆಚ್ಚಿನ ವಿವರಣೆ ಇಲ್ಲದೇ ಇರ್ಬೋದು. ಆವಾಗ ನಿಮಗೆ ಹೆಚ್ಚಿನ ವಿವರಣೆ ಬೇಕು ಅಂತಾದಾಗ ನೀವು ಬೇರೆ ಕಡೆ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಇಲ್ಲದ್ರೆ ಬೇರೆ ಬೇರೆ ಯಾವುದಾದ್ರೂ ವಿಡಿಯೋ ಇದ್ದರೆ ಅದನ್ನು ನೋಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿರುವಷ್ಟು ನೀವು ಪರೀಕ್ಷೆಗೆ ಬರಿಬೇಕಾದ್ರೆ ಅವರು ಕೊಟ್ಟಿರುವಷ್ಟು ಬರೆದ್ರೆ ಸಾಕಾಗ್ತದೆ. ಅದನ್ನೇ ಸ್ವಲ್ಪ ವಿವರಣೆಯನ್ನು ಜಾಸ್ತಿ ಮಾಡಿಕೊಂಡು ಬರಿತಾ ಹೋದ್ರಾಯಿತು. ಇನ್ನು ಅದರಲ್ಲಿ ಏನಾದರೂ ಸ್ವಲ್ಪ ತಪ್ಪುಗಳಿದ್ದರೆ ಅದನ್ನು ಸರಿಪಡಿಸಿಕೊಂಡು ಓದ್ಕೊಳ್ಳಿ. ನಾವೀಗ ಬ್ಲಾಕ್ ಮೂರಕ್ಕೆ ಬರುವ. ಬ್ಲಾಕ್ ಮೂರರಲ್ಲಿ ನಾವು ಇದೆಲ್ಲ ಆಗಿದೆ. ಹರ್ಷವರ್ಧನ ಸಾಧನೆ ಎಲ್ಲ ನಾವು ಕಳೆದ ವಿಡಿಯೋದಲ್ಲಿ ನೋಡಿದ್ದೇವೆ. ಇದರಲ್ಲಿ ಒಂದು ಬಾಕಿ ಇರುವಂತಹ ಪ್ರಶ್ನೆ ಇದೆ, ಅದು ಪ್ರಾಚೀನ ವಿಶ್ವವಿದ್ಯಾನಿಲಯ ನ ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ಐದು ಅಂಕಕ್ಕೆ ಕೇಳಿದ್ದಾರೆ. ನಳಂದ ವಿಶ್ವವಿದ್ಯಾನಿಲಯ ಅಥವಾ ಪ್ರಾಚೀನ ವಿಶ್ವವಿದ್ಯಾನಿಲಯ. ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ವಿವರಿಸಿ ಅಂತ ಹೇಳಿದಾಗ ಅದರಲ್ಲಿ ಏನೆಲ್ಲ ವಿಚಾರಗಳು ಬರ್ತದೆ, ಆ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಯಾವ ರೀತಿ ಇತ್ತು, ಯಾವ ರೀತಿಯ ಉಪನ್ಯಾಸಕರಿದ್ದರು, ಅಲ್ಲಿ ಮಕ್ಕಳ ಸಂಖ್ಯೆ ಯಾವ ರೀತಿ ಇತ್ತು, ಅಲ್ಲಿ ಒಂದು ವಸತಿ ಗೃಹ ಯಾವ ರೀತಿ ಇತ್ತು, ಅದನ್ನೆಲ್ಲ ನಾವು ಬರಿಬೇಕಾಗ್ತದೆ. ಅದನ್ನು ನಾನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ. ಹ್ಯೂಯನ್ಸ್ಯಾಂಗ್ನ ಬರವಣಿಗೆಗಳು ನಳಂದ ವಿಶ್ವವಿದ್ಯಾನಿಲಯದ ನಿಲಯದ ಭವ್ಯತೆಯನ್ನು ಸವಿವರವಾಗಿ ವರ್ಣಿಸುತ್ತದೆ. ನಮಗೆ ಈ ನಳಂದ ವಿಶ್ವವಿದ್ಯಾನಿಲಯ ಎಂಬುದು ಇತ್ತು ಅಥವಾ ಅಲ್ಲಿ ಈ ರೀತಿಯ ವ್ಯವಸ್ಥೆ ಇತ್ತು ಎನ್ನುವಂಥದ್ದನ್ನು ವಿದೇಶಿ ಪ್ರವಾಸಿಯಾದಂತಹ ಹ್ಯೂಯನ್ಸ್ಯಾಂಗನು ಬರೆದಂತಹ ಬರವಣಿಗೆಯಿಂದ ನಮಗೆ ಗೊತ್ತಾಗಿರುವಂಥದ್ದು. ಅವರು ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ಒಂದು ಪುಸ್ತಕವನ್ನು ಅಂದರೆ ವಿವರಣೆಯನ್ನೆಲ್ಲ ಅದರಲ್ಲಿ ಕೊಟ್ಟಿದ್ದರು. ಆದ್ದರಿಂದ ನಮಗೆ ಗೊತ್ತಾಯಿತು ಈ ರೀತಿಯ ವ್ಯವಸ್ಥೆ ಇತ್ತು ಎನ್ನುವಂಥದ್ದು. ಹ್ಯುಯಾನ್ ಸ್ಯಾಂಗ್ ಅವರು ವಿದೇಶಿ ಪ್ರವಾಸಿಗರಾಗಿದ್ದರು. ನಮ್ಮ ಒಂದು ನಮ್ಮ ದೇಶಕ್ಕೆ ಬಂದವರು, ಅಂದರೆ ಭಾರತಕ್ಕೆ ಬಂದು ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಭಾರತದ ವಿದ್ಯಾರ್ಥಿ ಕೂಡ ಆಗಿರ್ತಾರೆ, ಹಳೆ ವಿದ್ಯಾರ್ಥಿ ಅಂತ ಹೇಳ್ಬೋದು. ಹ್ಯುಯಾನ್ ಸ್ಯಾಂಗ್ನವರು ಬರವಣಿಗೆಯಲ್ಲಿ ನಳಂದ ವಿಶ್ವವಿದ್ಯಾನಿಲಯದ ಭವ್ಯತೆಯ ಬಗ್ಗೆ ವರ್ಣಿಸಿದ್ದಾರೆ. ಇದೇ ರೀತಿಯ ಶಿಕ್ಷಣ ಸಂಸ್ಥೆಗಳು ಭಾರತದಲ್ಲಿ ಸಾವಿರಾರು ಕಂಡು ಬಂದರೂ ಕೂಡ ಆ ಒಂದು ನಳಂದ ವಿಶ್ವವಿದ್ಯಾನಿಲಯಕ್ಕಿರುವಂತಹ ಭವ್ಯತೆಗೆ ಅದು ಸಮವಾಗಿಲ್ಲ. ಅನೇಕ ವಿಶ್ವವಿದ್ಯಾನಿಲಯಗಳು ಬಂದಿದೆ, ವಿಶ್ವವಿದ್ಯಾನಿಲಯಗಳು ಈಗಲೂ ಕೂಡ ಇದೆ. ಆದರೆ ನಳಂದ ವಿಶ್ವವಿದ್ಯಾನಿಲಯವು ಅತ್ಯಂತ ಪ್ರಸಿದ್ಧವಾಗಿ ಅದೊಂದು ಭವ್ಯತೆಯಿಂದ ಕೂಡಿದೆ ಅಂತ ಹ್ಯುಯಾನ್ ಸ್ಯಾಂಗ್ ಅವರು ತಮ್ಮ ಬರವಣಿಗೆಯಲ್ಲಿ ಬರೀತಾರೆ. ಪರಂಪರೆಯ ಪ್ರಕಾರ ಈ ಜಾಗಕ್ಕೆ ನಳಂದ ಎಂಬ ಹೆಸರು ಬರಲು ಕಾರಣ ಅಲ್ಲಿಯ ಕೊಳವೊಂದರಲ್ಲಿ ಒಂದು ನಾಗವು ವಾಸಿಸುತ್ತಿತ್ತು. ಅದರಿಂದ ನಳಂದ ಎಂಬ ಹೆಸರು ಬಂತೆಂದು ಅಭಿಪ್ರಾಯ ಇದೆ. ಅಲ್ಲಿ ಒಂದು ಕೊಳದಲ್ಲಿ ಒಂದು ಹಾವು, ನಳಂದ ನಾಗರ ಹಾವು, ನಾಗವು ವಾಸ ವಾಸ ಮಾಡ್ತಾ ಇತ್ತು. ಆದ್ದರಿಂದ ಆ ಊರಿಗೆ ಆ ಹೆಸರು ಬಂತು ಎಂದು ಒಂದು ಅಭಿಪ್ರಾಯ. ಅದಕ್ಕಿಂತ ಹೆಚ್ಚು ಸಂಭವನೀಯ ಸಿದ್ಧಾಂತವೆಂದರೆ ಭಗವಾನ್ ಬುದ್ಧ ತನ್ನ ಹಿಂದಿನ ಜನ್ಮನ ಜನ್ಮಗಳಲ್ಲಿ ಒಂದರಲ್ಲಿ ರಾಜನಾಗಿದ್ದನೆಂದು ಆ ಪ್ರದೇಶವು ಆ ರಾಜ್ಯದ ರಾಜಧಾನಿಯಾಗಿತ್ತು. ನಳಂದ ಎಂದರೆ ಮಧ್ಯಂತರವೇ ಇಲ್ಲದ ಔದಾರ್ಯ ಎಂದರ್ಥ. ಮೂರನೆಯ ಸಿದ್ಧಾಂತದ ಪ್ರಕಾರ ನಳಂದ ಎಂಬ ಪದವು ನಳಂ ಪ್ಲಸ್ ದಳ ದಾ ಎಂಬುದರಿಂದ ಬಂದಿದೆ. ನಳಂ ಎಂದರೆ ಕಮಲ, ಕಮಲವು ಜ್ಞಾನದ ಸಂಕೇತ. ದಾ ಎಂದರೆ ಅನೇಕ ಕಮಲಗಳಿರುವ ತಾಣ ಎಂದರ್ಥ. ಒಟ್ಟಾರೆ ನಳಂದ ಪ್ರಾಚೀನ ಕಾಲದಿಂದಲೂ ಕೂಡ ಜ್ಞಾನಭೂಮಿಯಾಗಿತ್ತು. ಗೌತಮ ಬುದ್ಧ ಹಾಗೂ ಮಹಾವೀರರಿಬ್ಬರೂ ಕೂಡ ನಳಂದಾದೊಂದಿಗೆ ಅವಿನಾಭಾವ ಸಂಬಂಧವನ್ನು ಕೂಡ ಹೊಂದಿದ್ದರು. ನಳಂದ ರಾಜಗೃಹದಿಂದ ಕೆಲವೇ ಕಿಲೋಮೀಟರ್ಗಳಷ್ಟು ದೂರದಲ್ಲಿದ್ದುದೇ ಇದಕ್ಕೆ ಕಾರಣ. ನಳಂದ ವಿಶ್ವವಿದ್ಯಾನಿಲಯವು ಮಾವಿನ ತೋಪಿನಲ್ಲಿ ಬುದ್ಧನು ಧರ್ಮೋಪದೇಶವನ್ನು ನೀಡಿ ಚರ್ಚೆಯಲ್ಲಿ ತೊಡಗಿದ್ದನು. ನಳಂದಾದ ಮಾವಿನ ತೋಪಿನಲ್ಲಿ ಬುದ್ಧನೇನು ಮಾಡ್ತಾ ಇದ್ದ? ಧರ್ಮೋಪದೇಶವನ್ನು ಮಾಡ್ತಾ ಇದ್ದ. ಮಳೆಗಾಲದಲ್ಲಿ ಮಹಾವೀರನು ಕೂಡ ನಳಂದಾದ ನಳಂದಕ್ಕೆ ಹೋಗಿ ಅಲ್ಲಿ ತಂಗುತ್ತಿದ್ದನು. ಬೌದ್ಧ ವಿದ್ವಾಂಸರಾದ ನಾಗಾರ್ಜುನ ಇರ್ಬೋದು, ಆರ್ಯವೇದ ಇರ್ಬೋದು, ವಸುಬಂಧು, ನಳ ಅವರೆಲ್ಲರೂ ಕೂಡ ನಳಂದಾದೊಂದಿಗೆ ಅತ್ಯಂತ ನಿಕಟ ಸಂಪರ್ಕವನ್ನು ಕೂಡ ಹೊಂದಿದ್ದರು.
ಕ್ರಿಸ್ತ ಶಕ ಐದನೆಯ ಶತಮಾನದ ನಂತರ ಏನಾಯಿತು? ನಳಂದ ಕ್ರಮೇಣ ಪ್ರಮುಖ ವಿದ್ಯಾಕೇಂದ್ರವಾಗಿ ರೂಪುಗೊಂಡಿತು. ಆರಂಭದಲ್ಲಿ ನಳಂದ ಎನ್ನುವಂತಹ ಜಾಗದಲ್ಲಿ ವಿಶ್ವವಿದ್ಯಾನಿಲಯ ಇರಲಿಲ್ಲ, ಆದರೆ ವಿದ್ಯಾಕೇಂದ್ರ ಇತ್ತು. ಚಿಕ್ಕ ಪುಟ್ಟದಾಗಿ ಪ್ರವಚನ ಮಾಡುವಂಥದ್ದು, ಧರ್ಮ ಬೋಧನೆಯನ್ನು ಮಾಡುವಂಥದ್ದು, ಒಂದು ಮಾವಿನ ತೋಪು, ಅದರ ಅಡಿಯಲ್ಲಿ ಪಾಠಗಳನ್ನು ವಿದ್ ವಿದ್ವಾಂಸರೆಲ್ಲ ಕಲ್ ಕುಳಿತು ಧರ್ಮೋಪದೇಶಗಳನ್ನು ಮಾಡುವುದು, ಈ ರೀತಿಯ ಕೆಲ ವಿದ್ಯಾಕೇಂದ್ರವಾಗಿ ಅದು ಇತ್ತು. ಆದರೆ ನಂತರದ ದಿನಗಳಲ್ಲಿ ಕೆಲವು ಮಾರ್ಪಾಡುಗಳಾಯಿತು. ಕ್ರಮೇಣ ರಾಜರುಗಳೆಲ್ಲ ಸೇರಿ ಅದನ್ನು ಒಂದು ವಿದ್ಯಾಕೇಂದ್ರವಾಗಿ ರೂಪುಗೊಂಡಿತು. ಗುಪ್ತರ ದೊರೆಗಳಾದ ಕುಮಾರಗುಪ್ತ, ಬುದ್ಧಗುಪ್ತ, ತಥಾಗತಗುಪ್ತ, ಬಾಲಾದಿತ್ಯ ಮುಂತಾದವರೆಲ್ಲ ಏನು ಮಾಡಿದರು, ಈ ನಳಂದದ ವಿಶ್ವವಿದ್ಯಾನಿಲಯವನ್ನು ಮಾಡಬೇಕು, ಅಭಿವೃದ್ಧಿಪಡಿಸಬೇಕು ಅಂತ ತುಂಬಾ ಅದಕ್ಕೆ ಶ್ರಮಿಸ್ತಾರೆ. ಆದರೆ ನಳಂದ ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾನಿಲಯವಾಗಿ ಬೆಳೆಯಲು ಹಾಗೂ ಅದು ಶ್ರೇಷ್ಠ ವಿದ್ಯಾಕೇಂದ್ರವಾಗಿ ರೂಪುಗೊಳ್ಳಲು ಹರ್ಷ ಚಕ್ರವರ್ತಿಯ ಪ್ರೋತ್ಸಾಹವೇ ಪ್ರಮುಖ ಕಾರಣ. ಹರ್ಷ ಚಕ್ರವರ್ತಿ ಪ್ರೋತ್ಸಾಹ ಮಾಡ್ತಾರೆ. ಆ ವಿಶ್ವವಿದ್ಯಾನಿಲಯವು ಅಂತಾರಾಷ್ಟ್ರೀಯ ಮಟ್ಟ ಅಂದರೆ ವಿದೇಶಿ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಬರಬೇಕು ಎನ್ನುವಂಥದ್ದು. ನಂತರ ಪಾಲದೊರೆಗಳು ರಾಜಾಶ್ರಯವನ್ನು ಕೂಡ ಮುಂದುವರಿಸಿದರು. ನಳಂದ ವಿಶ್ವವಿದ್ಯಾನಿಲಯವು ಬೌದ್ಧ ದರ್ಶನದ ಅಧ್ಯಯನ ಕೇಂದ್ರವಾಯಿತು. ಇದರಿಂದಾಗಿ ಏನಾಯಿತು? ದೇಶ ವಿದೇಶಗಳಿಂದ ವಿದ್ಯಾರ್ಥಿಗಳು ಬರಲಾರಂಭಿಸಿದರು. ಹ್ಯುಯನ್ಸ್ಯಾಂಗ್ನ ಪ್ರಕಾರ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು ಅಲ್ಲಿದ್ದಾರೆ. ಅದರ ಜೊತೆಗೆ ಎರಡು ಸಾವಿರ ಅಧ್ಯಾಪಕರು ಈ ವಿಶ್ವವಿದ್ಯಾನಿಲಯದಲ್ಲಿದ್ದರು. ಈ ವಿಶ್ವವಿದ್ಯಾನಿಲಯವು ಭವ್ಯ ಕಟ್ಟಡಗಳನ್ನು ಹೊಂದಿದ್ದು ಅಲ್ಲಿ ವಸತಿ ಗೃಹಗಳು, ಸಭಾಂಗಣಗಳು ಇದ್ದವು. ಈ ವಿಶ್ವವಿದ್ಯಾನಿಲಯದ ನಿರ್ವಹಣೆಗಾಗಿ ನೂರು ಹಳ್ಳಿಗಳ ಆದಾಯ ಈ ವಿಶ್ವವಿದ್ಯಾನಿಲಯ ಖರ್ಚುಗಳಿಗಾಗಿ ಇಡ್ತಾಯಿದ್ರು. ವಿದ್ಯಾರ್ಥಿಗಳಿಗೆ ಅಲ್ಲಿ ಊಟ, ವಸತಿ, ಬಟ್ಟೆ ಪ್ರತಿಯೊಂದು ಅವಶ್ಯಕತೆಗಳನ್ನು ಸರಕಾರವೇ ನೋಡ್ಕೊಳ್ತಾ ಇತ್ತು. ವಿದ್ಯಾರ್ಥಿಗಳಿಗೆ ಇಲ್ಲಿ ಉಚಿತ ಉಚಿತ ಶಿಕ್ಷಣ ಇತ್ತು. ಎಲ್ಲ ಖರ್ಚುಗಳನ್ನು ಯಾರು ನೋಡ್ಕೊಳ್ತಾ ಇದ್ರು? ಸರಕಾರ ನೋಡ್ಕೊಳ್ತಾ ಇತ್ತು. ಆದ ಕಾರಣ ಅವರು ನೂರು ಹಳ್ಳಿಗಳಿಂದ ಬರುವಂತಹ ಆದಾಯ ಇದೆಯಲ್ಲ, ಟ್ಯಾಕ್ಸ್ ಎಲ್ಲ ಕಟ್ಟುವಂಥದ್ದು, ಅದನ್ನೆಲ್ಲ ನಳಂದ ವಿಶ್ವವಿದ್ಯಾನಿಲಯದ ಖರ್ಚುಗಳಿಗಾಗಿ ಇಡ್ತಾಯಿದ್ರು. ಆದರೆ ಒಂದೇ ಒಂದು ಪ್ರಮುಖ ನಿಬಂಧನೆ ಎಂದರೆ, ವಿದ್ಯಾರ್ಥಿಗಳು ಈ ಒಂದು ವಿಶ್ವವಿದ್ಯಾನಿಲಯಕ್ಕೆ ಸೇರಬೇಕು ಅಂತಾದರೆ ಪ್ರವೇಶ ಪರೀಕ್ಷೆಯನ್ನು ಬರಿಬೇಕು. ಅದು ತುಂಬಾ ಕಠಿಣವಾದಂತಹ ಪ್ರವೇಶ ಪರೀಕ್ಷೆ ಆಗ್ತಾಯಿತ್ತು. ಹೇಗೆ ಆಗ್ತಾಯಿತ್ತು ಅಂದರೆ, ದ್ವಾರ ಪಂಡಿತರು ನಡೆಸುತ್ತಿದ್ದಂತಹ ಕಠಿಣ ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಬೇಕು. ಈಗ ಅಂತಲ್ಲ, ಎಷ್ಟೋ ವರ್ಷಗಳ ಹಿಂದೆಯೇ ಎಂಟ್ರೆನ್ಸ್ ಎಕ್ಸಾಮ್ಸ್ ಅಂತ ಮಾಡ್ತಾಯಿದ್ರು ನೋಡಿ, ಅದುವೇ ಈ ಪ್ರವೇಶ ಪರೀಕ್ಷೆ ಅಂತ ಮಾಡ್ತಾಯಿದ್ರು. ಈ ನಳಂದ ವಿಶ್ವವಿದ್ಯಾನಿಲಯಕ್ಕೂ ಕೂಡ ಪರಿ ಪ್ರವೇಶ ಪರೀಕ್ಷೆಯನ್ನು ಮಾಡಿ ಅದರಲ್ಲಿ ಉತ್ತೀರ್ಣರಾದವರಿಗೆ ಮಾತ್ರ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವಂತಹ ಅರ್ಹತೆಗಳು. ಅಂದರೆ ತುಂಬಾ ವಿದ್ಯಾರ್ಥಿಗಳು ಆ ಪರೀಕ್ಷೆಯನ್ನು ಪಾಸಾಗಬೇಕಿತ್ತು, ಆದರೆ ಮಾತ್ರ ಅವರಿಗೆ ಅವಕಾಶ ಇತ್ತು. ಇವಾಗ ನಾವು ನೋಡಿ, ತುಂಬ ಕಡೆಗಳಲ್ಲಿ ತುಂಬ ವಿಷಯಗಳಲ್ಲಿಯೂ ಕೂಡ ಎಂಟ್ರೆನ್ಸ್ ಎಕ್ಸಾಮ್ಸ್ ಇರುವಂಥದ್ದು, ಕ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಅಥವಾ ಯಾವುದೇ ಒಂದು ಬೇರೆ ಬೇರೆ ಉದ್ಯೋಗದ ಸ್ಥಳಗಳಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಎಲ್ಲ ಮಾಡ್ತಾರೆ. ಆದರೆ ಇದು ಇತ್ತೀಚಿನ ವಿಷಯಗಳಲ್ಲ, ಮೊದಲೇ ಹಿಂದಿನ ನಮ್ಮ ತಲೆತಲಾಂತರಗಳಿಂದಲೂ ಕೂಡ ಆ ರೀತಿಯ ವ್ಯವಸ್ಥೆ ಆಗಲೇ ಇತ್ತು. ನಳಂದ ವಿಶ್ವವಿದ್ಯಾನಿಲಯಕ್ಕೆ ಸೇರಬೇಕು ಅಂತಾದರೆ ಅಲ್ಲಿ ದ್ವಾರ ಪಂಡಿತರು ಮಾಡ್ತಾ ಇದ್ದಂತಹ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ನಾವು ತೇರ್ಗಡೆ ಆದರೆ ಮಾತ್ರ ಅಲ್ಲಿ ಶಿಕ್ಷಣ ಪಡಿಬೋದಿತ್ತು. ಇಲ್ಲಿನ ಧಾರ್ಮಿಕ ವಿಷಯಗಳ ಜೊತೆಗೆ ತುಂಬಾ ವಿಷಯ ಕಲೀಲಿಕ್ಕೆ ಅಲ್ಲಿ ಅವಕಾಶ ಇತ್ತು. ಯಾವುದೆಲ್ಲ ಇತ್ತು? ಖಗೋಳಶಾಸ್ತ್ರ, ತರ್ಕಶಾಸ್ತ್ರ, ಕಲೆ, ವೈದ್ಯಶಾಸ್ತ್ರ, ವ್ಯಾಕರಣ, ಶಿಲ್ಪಶಾಸ್ತ್ರ, ಈ ರೀತಿಯಾಗಿ ಅನೇಕ ಶಿಕ್ಷಣವನ್ನಲ್ಲಿ ಕಲಿಬಹುದಿತ್ತು. ಸಂಸ್ಕೃತವು ಶಿಕ್ಷಣದ ಮಾಧ್ಯಮ. ಅಲ್ಲಿ ಕಲಿಬೇಕಾದರೆ ಅಲ್ಲಿ ಒಂದು ಶಿಕ್ಷಣ ಯಾವ ಮಾಧ್ಯಮದಲ್ಲಿರ್ತವೆ ಅಂದರೆ ಸಂಸ್ಕೃತದಲ್ಲಿ ಕಲೀಲಿಕ್ಕೆ ಎಲ್ಲವನ್ನು ಕೂಡ. ವಿದ್ಯಾರ್ಜನೆಯಲ್ಲಿ ಚರ್ಚೆಗೋಷ್ಠಿಗಳಿಗೆ ಪ್ರಾಧಾನ್ಯತೆ ನೀಡಲಾಗಿತ್ತು. ಈ ವಿಶ್ವವಿದ್ಯಾನಿಲಯದಲ್ಲಿ ಸುಸಜ್ಜಿತವಾದ ಗ್ರಂಥಾಲಯ ಅಂದರೆ ಲೈಬ್ರರಿ ಕೂಡ ಇತ್ತು. ಹಾಗೂ ಖಗೋಳಶಾಸ್ತ್ರದ ಅಭ್ಯಾಸಗಳಿಗೆ ವಕ್ಷಣಾಲಯ ಕೂಡ ಇತ್ತು. ಹ್ಯುಯಾನ್ಸ್ಯಾಂಗ್ನ ಪ್ರಕಾರ ಇಲ್ಲಿಯ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಅತ್ಯಂತ ಪ್ರತಿಭಾವಂತರು ಹಾಗೂ ಸಮರ್ಥ ಪಂಡಿತರು. ನೋಡಿ, ಆ ಒಂದು ನಳಂದ ವಿಶ್ವವಿದ್ಯಾನಿಲಯದ ಒಳಗೆ ಹೋಗಬೇಕು ಅಂತ ಆದರೆ ಅಥವಾ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತಾದರೆ ದ್ವಾರ ಪಂಡಿತರು ಮಾಡ್ತಾ ಇದ್ದಂಥ ಕಠಿಣವಾದಂಥ ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆಯಾದವರಿಗೆ ಮಾತ್ರ ಕಲಿಯುವಂಥ ಒಂದು ಅವಕಾಶ ಇತ್ತು. ಆದರೆ ಅಲ್ಲಿ ಒಮ್ಮೆ ಪರಿ ಪ್ರವೇಶ ಪರೀಕ್ಷೆಯಲ್ಲಿ ಪಾಸಾದರೆ ಎಲ್ಲ ಕೂಡ ಉಚಿತವಾಗಿತ್ತು. ಇಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು ಪ್ರತಿಭಾವಂತರು, ಪ್ರತಿಭಾವಂತರಿಗೆ ಮಾತ್ರ ಅವಕಾಶ. ಯಾಕಂದರೆ ಪ್ರವೇಶ ಪರೀಕ್ಷೆ ಇತ್ತು. ಪರೀಕ್ಷೆ ಪರಿ ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆಯಾದಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಅದರಿಂದ ಅಲ್ಲಿನ ಹತ್ತು ಸಾವಿರ ವಿದ್ಯಾರ್ಥಿಗಳು ಕೂಡ ಪ್ರತಿಭಾವಂತರು, ಅಧ್ಯಾಪಕರು ಕೂಡ ಪ್ರತಿಭಾವಂತರು, ಸಮರ್ಥ ಪಂಡಿತರಾಗಿದ್ದರು. ಶೀಲಭದ್ರ, ಧರ್ಮಪಾಲ ಈ ವಿಶ್ವವಿದ್ಯಾನಿಲಯದ ಪ್ರಸಿದ್ಧ ಅಧ್ಯಾಪಕರು. ಅವರು ತುಂಬಾ ತುಂಬಾ ಪ್ರಸಿದ್ಧವಾದ ಅಧ್ಯಾಪಕರಾಗಿದ್ದರು. ಶೀಲಭದ್ರ ಮತ್ತು ಧರ್ಮಪಾಲ ಎನ್ನುವ ಅಧ್ಯಾಪಕರು. ಚೀನಾದಿಂದ, ಜಪಾನ್ನಿಂದ, Korea, Sri Lanka, Gandhara, Cambodia, D Tibet ಮುಂತಾದ ಕಡೆಗಳಿಂದ ವಿದ್ಯಾರ್ಥಿಗಳು ಬರ್ತಾಯಿದ್ದರು. ಇಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳಿಗೆ ಜಗತ್ತಿನಾದ್ಯಂತ ಗೌರವ ಕೂಡ ಸಿಗ್ತಾಯಿತ್ತು. ಯಾಕಂದರೆ ನೀನು ಎಲ್ಲಿ ಕಲ್ತಿದ್ದೀಯಾ ಅಂತ ಕೇಳಿದರೆ ನಳಂದ ವಿಶ್ವವಿದ್ಯಾನಿಲಯ ಅಂತ ಹೇಳಿದರೆ ಅದಕ್ಕೆ ಅದರದೇ ಆದ ಗೌರವ ಇತ್ತು ಅಂತ ಇಲ್ಲಿ ಹುಯನ್ಸ್ಯಾಂಗನ್ನು ತನ್ನ ಬರವಣಿಗೆಯಲ್ಲಿ ಹೇಳಿರ್ತಾನೆ.
ಇಲ್ಲಿ ಅಧ್ಯಯನ ಮಾಡಿ ತಮ್ಮ ದೇಶಗಳಿಗೆ ಹಿಂದಿರುಗಿದ ವಿದೇಶಿ ವಿದ್ಯಾರ್ಥಿಗಳು ಭಾರತೀಯ ಸಂಸ್ಕೃತಿಯನ್ನು ಎಲ್ಲೆಡೆ ಪ್ರಸಾರವನ್ನು ಕೂಡ ಮಾಡ್ತಾರೆ. ಹ್ಯುಯಾನ್ಸ್ಯಾಂಗನು ಹಾಗೂ ಇನ್ಸಗ್ ಈ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡಿದ ಧ್ರುವ ತಾರೆಗಳಾಗಿದ್ದಾರೆ. ಹ್ಯುಯಾನ್ಸ್ಯಾಂಗನು ವಿದೇಶದಿಂದ ಬಂದಂತಹ ಪ್ರವಾಸಿಗ ಅಥವಾ ವಿದ್ಯಾರ್ಥಿ. ಅವರು ಇಲ್ಲಿ ಬಂದು ನಳಂದಾ ವಿಶ್ವವಿದ್ಯಾನಿಲಯದಲ್ಲಿ ಅಭ್ಯಾಸವನ್ನು ಮಾಡಿ ತನ್ನ ದೇಶಕ್ಕೆ ಹೋದ ನಂತರ ಭಾರತದ ಒಂದು ಸಂಸ್ಕೃತಿಯನ್ನು ಅಲ್ಲಿ ಕೂಡ ಪ್ರಸಾರ ಮಾಡ್ತಾರೆ. ನಳಂದಾ ವಿಶ್ವವಿದ್ಯಾನಿಲಯವು ಕ್ರಿಸ್ತ ಶಕ ಹನ್ನೆರಡನೆಯ ಶತಮಾನದವರೆಗೂ ಕೂಡ ಪ್ರಮುಖ ವಿದ್ಯಾ ಕೇಂದ್ರವಾಗಿ ಮುಂದುವರಿಯಿತು. ಇದರೊಂದಿಗೆ ವಲ್ಲಭಿ, ವಿಕ್ರಮಶೀಲ ವಿಶ್ವವಿದ್ಯಾನಿಲಯಗಳು ಕೂಡ ಜೊತೆ ಜೊತೆಗೆ ಅಭಿವೃದ್ಧಿ ಹೊಂದವು ಹೊಂದಿದವು. ಬಂಗಾಳದ ಪಾಲದೊರೆಗಳು ವಿಕ್ರಮಶೀಲ ವಿಶ್ವವಿದ್ಯಾನಿಲಯಕ್ಕೆ ಅಪಾರ ಪ್ರೋತ್ಸಾಹವನ್ನು ನೀಡಿದರು. ಮುಸಲ್ಮಾನರ ಆಕ್ರಮಣಗಳು, ಅದರಲ್ಲೂ ಬಕ್ತಿಯಾನ್ ಖಿಲ್ಜಿಯ ದಾಳಿಯಿಂದಾಗಿ ನಳಂದ ವಿಶ್ವವಿದ್ಯಾನಿಲಯವು ಅವನತಿ ಹೊಂದಿತು. ಅಲ್ಲಿ ರಾಜರ ದಾಳಿಯಿಂದಾಗಿ ಯುದ್ಧದ ಸಂದರ್ಭದಲ್ಲಿ ಈ ವಿಶ್ವವಿದ್ಯಾನಿಲಯ, ನಳಂದ ವಿಶ್ವವಿದ್ಯಾನಿಲಯವು ಅವನತಿಯಾಗಲಿಕ್ಕೆ ಕಾರಣ ಆಯಿತು. ಒಂದೇ ವಾಕ್ಯದಲ್ಲಿ ಹೇಳುವುದಾದರೆ ನಳಂದ ವಿಶ್ವವಿದ್ಯಾನಿಲಯವು ಶಿಕ್ಷಣದ ಅತ್ಯುನ್ನತ ಆದರ್ಶದ ಸಕಾರವಾಗಿದೆ ಹಾಗೂ ಇಡೀ ಏಷ್ಯಕ್ಕೆ ಬೋಧಕ ರಾಷ್ಟ್ರವಾಗಿ ಭಾರತ ಸಹಿತದ ಪಾತ್ರಕ್ಕೆ ನಳಂದ ವಿಶ್ವವಿದ್ಯಾನಿಲಯವೇ ದೃಗ್ಗೋಚರವಾದಂತಹ ಕಣ್ಣಿಗೆ ಕಾಣಿಸುವ ಸ್ಮಾರಕ. ಹರ್ಷವರ್ಧನನು ಪ್ರಾಚೀನ ಭಾರತದ ಇತಿಹಾಸದ ಕೊನೆಯ ಪ್ರಮುಖ ದೊರೆಯಾಗಿದ್ದಾನೆ. ಹರ್ಷವರ್ಧನನು ಉತ್ತರ ಭಾರತದ ರಾಜಕೀಯ ಅಸ್ಥಿರತೆಯನ್ನು ಕೊನೆಗಾಣಿಸಿದನಲ್ಲದೆ ಬಲಾಢ್ಯ ಸಾಮ್ರಾಜ್ಯವನ್ನು ನಿರ್ಮಿಸಿ ದಕ್ಷ ಆಳ್ವಿಕೆಯನ್ನು ನೀಡುವುದರ ಮೂಲಕ ಜನರಿಗೆ ಶಾಂತಿ ಸಮೃದ್ಧಿಯನ್ನು ಕೊಡ್ತಾನೆ. ಬಹುದೊಡ್ಡ ಸಾಧನೆಯಾಗಿದೆ. ಡಾಕ್ಟರ್ ಪಣಿಕರ್ ಅವರ ಪ್ರಕಾರ ನಿಸ್ಸಂಶಯವಾಗಿಯೂ ಹರ್ಷವರ್ಧನನು ವಿವೇಕಶಾಲಿಯಾದ ಚಕ್ರವರ್ತಿಯಾಗಿದ್ದು ಭಾರತದ ಶ್ರೇಷ್ಠ ದೊರೆಗಳಲ್ಲಿ ಒಬ್ಬನಾಗಿದ್ದಾನೆ. ಇದು ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ನಾವು ತಿಳ್ಕೊಂಡಿರುವಂತಹ ವಿಚಾರಗಳು. ಇವಿಷ್ಟನ್ನು ನಾವು ವಿವರಿಸ್ತಾ ಬರೆದ್ರಾಯಿತು. ನಾವು ಒಂದು ರೀತಿಯ ಕಲ್ಪನಾ ಲೋಕಕ್ಕೆ ಹೋಗಬೇಕು. ನಳಂದ ವಿಶ್ವವಿದ್ಯಾನಿಲಯ ಈ ರೀತಿ ಇದ್ದಿರಬಹುದು ಎನ್ನುವಂಥ ಕಲ್ಪನಾ ಲೋಕಕ್ಕೆ ಎಲ್ಲ ಬೇರೆ ಬೇರೆ ವಿದ್ಯಾಭ್ಯಾಸ ಕೋರ್ಸ್ಗಳಲ್ಲಿ ಖಗೋಳಶಾಸ್ತ್ರ, ವೈದ್ಯಶಾಸ್ತ್ರ, ಆ ರೀತಿ ಬೇರೆ ಬೇರೆ ಕಲೆ, ವಾಣಿಜ್ಯ ಈ ರೀತಿಯಾಗಿ. ಅದೇ ರೀತಿ ಅಲ್ಲಿ ಬೃಹತ್ತಾದಂತಹ ಗ್ರಂಥಾಲಯ, ಅದಾದಮೇಲೆ ಅಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಉಚಿತ ವಸತಿ, ಊಟ, ಮತ್ತು ಬಟ್ಟೆ ಬರೆಗಳು, ಪುಸ್ತಕಗಳು ಎಲ್ಲ ಕೂಡ ಉಚಿತವಾಗಿತ್ತು. ಸರ್ಕಾರವೇ ಅದನ್ನು ನೋಡ್ಕೊಳ್ತಾ ಇತ್ತು ಎನ್ನುವಂತಹ ಒಂದು ಕಲ್ಪನಾ ಲೋಕಕ್ಕೆ ಹೋದಾಗ ಅದೆಲ್ಲ ಕೂಡ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಸಾಧ್ಯ ಆಗ್ತದೆ ಸ್ನೇಹಿತರೆ. ಇದು ನಮ್ಮ ಬ್ಲಾಕ್ ಎರಡರಲ್ಲಿ ಇರುವಂತಹ ಪ್ರಶ್ನೆಯಾಗಿದೆ. ಇನ್ನು ಬರುವಂಥದ್ದು ಅಂದರೆ ಘಟಕ ಹನ್ನೆರಡರಿಂದ ಸಾಮ್ರಾಜ್ಯದ ಅವನತಿ.
ನೋಡಿ, ಘಟಕ ಹನ್ನೆರಡು ಕೂಡ ಬ್ಲಾಕ್ ಎರಡರಲ್ಲಿದೆ, ಅದರಲ್ಲಿ ಯಾವುದು ಕೂಡ ಮುಖ್ಯವಾದ ಪ್ರಶ್ನೆಗಳಿಲ್ಲ. ಇನ್ನು ಬರುವಂಥದ್ದು ಬ್ಲಾಕ್ ಮೂರು, ನೂರ ಐವತ್ತ ಮೂರು, ನೂರ ಐವತ್ತ ಮೂರಕ್ಕೆ ಬರಬೇಕು. ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ನೋಡಿ. ಘಟಕ ಹದಿಮೂರರಿಂದ ಬ್ಲಾಕ್ ಮೂರು ಬರುವಂಥದ್ದು ಸಂಗಮ್ ಯುಗ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ಸಂಗಮ್ ಯುಗವನ್ನು ನಾವು ಕಾಣ್ತೇವೆ. ಸಂಗಮ್ ಯುಗ ಅಂದರೆ ಏನು ಎನ್ನುವಂಥದ್ದನ್ನು ನಾನು ಹೇಳ್ತಾ ಹೋಗ್ತೇನೆ. ಇದೊಂದು ಸ್ವಲ್ಪ ಚಿಕ್ಕದಾಗಿದೆ, ಐದು ಅಂಕಕ್ಕೆ ಕೇಳುವಂಥದ್ದು. ಅದನ್ನು ಸ್ವಲ್ಪವನ್ನು ಜಾಸ್ತಿಯಾಗಿ ನಾವು ಬರಿತಾ ಹೋಗಬೇಕಾಗ್ತದೆ. ಸಂಗಮ್ ಯುಗ ಅಂದರೆ ದಕ್ಷಿಣ ಭಾರತದಲ್ಲಿ ಶಾತವಾಹನರ ಆಳ್ವಿಕೆಯು ಕೊನೆಗೊಳ್ತದೆ. ಶಾತವಾಹನರ ಆಳ್ವಿಕೆ ಕೊನೆಗೊಳ್ತಾ ಇದ್ದಂತೆ ದಕ್ಷಿಣ ಭಾರತದ ತುದಿಯಲ್ಲಿ ಚೋಳರಿರ್ತಾರೆ, ಪಾಂಡ್ಯರಿರ್ತಾರೆ, ಚೇರರೆಂಬ ಮೂರು ತಮಿಳು ರಾಜವಂಶರು ರಾಜ್ಯವನ್ನು ಆಳ್ತಾ ಇರ್ತಾರೆ. ಯಾರೆಲ್ಲ? ಚೋಳರು, ಪಾಂಡ್ಯ, ಚೇರರೆಂಬ ಮೂರು ತಮಿಳು ರಾಜರು ರಾಜವಂಶರು ರಾಜ್ಯವನ್ನು ಆಳ್ತಾ ಇದ್ರು. ಯಾವಾಗ? ದಕ್ಷಿಣ ಭಾರತದಲ್ಲಿ ಶಾತವಾಹನರ ಆಳ್ವಿಕೆ ಆದ ನಂತರ, ಆಳ್ವಿಕೆ ಕೊನೆಗೊಂಡ ನಂತರ ದಕ್ಷಿಣ ಭಾರತದ ತುದಿಯಲ್ಲಿರುವಂತಹ ಚೋಳ, ಪಾಂಡ್ಯ ಮತ್ತು ಚೇರರೆಂಬ ಮೂರು ತಮಿಳು ರಾಜವಂಶಸ್ಥರು ರಾಜ್ಯವನ್ನು ಆಳ್ತಾ ಇರ್ತಾರೆ. ತಮಿಳು ಅವರ ಮಾತೃಭಾಷೆಯಾಗಿತ್ತು. ಈ ಮೂರು ರಾಜಕೀಯ ಸಂತತಿಗಳ ಕಾಲವನ್ನೇ ನಾವೇನು ಹೇಳ್ತೇವೆ? ಸಂಗಮ್ ಯುಗ. ಮೂರು ರಾಜರು ಆಳ್ವಿಕೆಯನ್ನು ಮಾಡ್ತಾ ಇದ್ದಂತಹ ಕಾಲವನ್ನೇ ಸಂಗಮ್ ಯುಗ ಅಂತ ಕರೆಯುವಂಥದ್ದು. ಚೋಳ, ಪಾಂಡ್ಯ, ಚೇರರೆಂಬ ಮೂರು ತಾಮ್ ತಮಿಳು ರಾಜವಂಶಸ್ಥರು. ಮತ್ತು ಸಾಂಸ್ಕೃತಿಕ ಇತಿಹಾಸವನ್ನು ನಾವು ಈ ಕಾಲದ ಸಾಹಿತ್ಯ ಕೃತಿಗಳ ಆಧಾರದ ಮೇಲೆ ಗುರುತಿಸ್ತೇವೆ. ತಮಿಳು ಸಾಹಿತ್ಯದ ಚರಿತ್ರೆ ಸಂಗಮ್ ಯುಗದಲ್ಲಿ ಆರಂಭವಾಗ್ತದೆ. ಸಂಗಮ್ ಅಂದರೆ ಏನು? ವಿದ್ವಾಂಸರಿಂದ ಕೂಡಿದ ಸಾಹಿತ್ಯ ಪರಿಷತ್ತು. ಸಂಗಮ್ನ ಅರ್ಥ ಏನು? ಸಂಗಮ್ ಎಂದರೆ ವಿದ್ವಾಂಸರಿಂದ ಕೂಡಿದ ಸಾಹಿತ್ಯ ಪರಿಷತ್ತು ಎನ್ನುವ ಅರ್ಥ ಬರ್ತದೆ. ಪರಂಪರೆಯ ಪ್ರಕಾರ ಮೂರು ಸಂಘಗಳು ಕ್ರಮವಾಗಿ ಒಂದರ ನಂತರ ಒಂದರಂತೆ ಸ್ಥಾಪನೆಯಾಗಿ ತಮ್ಮ ಕಾರ್ಯಗಳನ್ನು ನಿರ್ವಹಿಸಿದವು. ಈ ಮೂರು ಸಂಘಗಳು ಅಂದರೆ ಚೋಳ, ಪಾಂಡ್ಯ, ಚೇರರೆಂಬ ಮೂರು ಸಂಘಗಳು ಪ್ರಮುಖವಾಗಿ ಪಾಂಡ್ಯರಾಜರಿಂದ ಸ್ಥಾಪನೆಯಾಗಿ ಪಾಂಡ್ಯರಾಜರಿಂದ ಘೋಷಿತವಾದವು. ಸಂಗಮ್ ಯುಗ ಎಂದರೆ ಮೂರು ರಾಜವಂಶಸ್ಥರು, ತಮಿಳು ರಾಜವಂಶಸ್ಥರು ದಕ್ಷಿಣ ಭಾರತವನ್ನು ರಾಜ್ ಆಳ್ತಾ ಇದ್ದರು. ಈ ಒಂದು ಮೂರು ರಾಜವಂಶಸ್ಥರ ಕಾಲವನ್ನೇ ಸಂಗಮ ಯುಗ ಅಂತ ಕರೀತಾ ಇದ್ರು. ಸಂಗಮ್ ಎನ್ನುವಂಥ ಅರ್ಥ ವಿದ್ವಾಂಸರಿಂದ ಕೂಡಿದ ಸಾಹಿತ್ಯ ಪರಿಷತ್ತು ಎನ್ನುವ ಅರ್ಥವನ್ನು ಕೊಡುತ್ತದೆ. ಸಂಗಮ್ ಯುಗದ ಕಾಲವನ್ನು ನಿರ್ಣಯಿಸುವುದು ಬಹಳ ಕಷ್ಟ. ಯಾಕೆಂದರೆ ಕ್ರಿಸ್ತಪೂರ್ವ ಐನೂರರಿಂದ ಐನೂರರವರೆಗಿನ ಕಾಲ ಸಂಗಮ್ ಯುಗ ಕಾಲಾವಧಿ ಎಂದು ಹಲವು ವಿದ್ವಾಂಸರ ಅಭಿಪ್ರಾಯವಷ್ಟೆ. ಪ್ರೊಫೆಸರ್ ಕೆ ನೀಲಕಂಠಶಾಸ್ತ್ರಿಯವರು ಕ್ರಿಸ್ತಶಕ ನೂರರಿಂದ ಇನ್ನೂರೈವತ್ತು ಎನ್ನುವಂಥದ್ದನ್ನು ಅವರು ಹೇಳ್ತಾ ಇದ್ರು. ಸಂಗಮ್ ಯುಗದ ಅವಧಿಯಾಗಿತ್ತೆಂದು ಅವರ ಅಭಿಪ್ರಾಯ. ಪ್ರೊಫೆಸರ್ ಸತ್ಯನಾಥಯ್ಯವರವರ ಪ್ರಕಾರ ಮೂರು ಕ್ರಿಸ್ತ ಶತಕಗಳು ಸಂಗಮ್ ಯುಗದ ಕಾಲವಾಗಿರಬಹುದೆಂದು ಅವರ ಅಭಿಪ್ರಾಯ. ಹೀಗೆ ಪ್ರತಿಯೊಬ್ಬ ವಿದ್ವಾಂಸರು ಕೂಡ ಅವರವರ ಬೇರೆ ಬೇರೆ ಕ್ರಿಸ್ತ ಶಕದಲ್ಲಿ ಈ ಸಂಗಮ್ ಯುಗ ಇತ್ತು ಎನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಕ್ರಿಸ್ತಶಕ ಎರಡನೆಯ ಶತಮಾನ ತಮಿಳು ಸಾಹಿತ್ಯದ ಸುವರ್ಣಯುಗವಾಗಿರಬಹುದು. ಈ ಕಾಲದಲ್ಲಿ ಅಸಂಖ್ಯ ಹಾಗೂ ಶ್ರೇಷ್ಠ ತಮಿಳು ಗ್ರಂಥಗಳು ಕೂಡ ರಚನೆಯಾದವು. ತಮಿಳು ಗ್ರಂಥಗಳು ಜ್ಞಾನಕ್ಕೆ ಸಂಬಂಧಿಸಿದ ಎಲ್ಲ ಶಾಖೆಗಳಲ್ಲೂ ರಚನೆಯಾದವು. ಆ ಒಂದು ಸಮಯದಲ್ಲಿ ಎಲ್ಲ ಕೃತಿ ಇರ್ಬೋದು, ಪ್ರತಿಯೊಂದು ತಮಿಳಿನಲ್ಲೇ ಇದ್ದ ಕಾರಣ ಆ ಒಂದು ಅಂದಾಜಿನ ಮೇರೆಗೆ ಆವಾಗ ಸಂಗಮ್ ಯುಗ ಇತ್ತು ಎನ್ನುವಂಥ ಅಭಿಪ್ರಾಯ ಕೂಡ ಇದೆ. ಯಾಕಂದರೆ ತಮಿಳು ರಾಜರೇ ಆಳ್ವಿಕೆ ಮಾಡ್ತಾಯಿದ್ರು, ಅವರ ಮಾತೃಭಾಷೆ ತಮಿಳಿನಲ್ಲೇ ಇತ್ತು. ಆದ್ದರಿಂದ ತಮಿಳಿನ ಸಾಹಿತ್ಯವೇ ಇದ್ದ ಕಾರಣ ತಮಿಳು ಗ್ರಂಥಗಳು ಹೆಚ್ಚು ಹೆಚ್ಚು ರಚನೆಯಾದ್ದರಿಂದ ಆ ಸಮಯವೇ ಒಂದು ಸಂಗಮ್ ಯುಗ ಎನ್ನುವಂತಹ ಅಭಿಪ್ರಾಯ ಕೂಡ ಆಗ್ತದೆ. ಹಲವಾರು ಪ್ರತಿಗಳು ನಾಶವಾಗಿದ್ದರೂ ಕೂಡ ನಮಗೆ ಸಿಕ್ಕಿರುವ ಕೆಲವು ಗ್ರಂಥಗಳ ಪ್ರಕಾರ ಸಂಗಮ್ ಕಾಲ ನಂತರ ಕೃತಿ ರಚಿತವಾದ ಕೃತಿಗಳು ಆಗಿನ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳನ್ನು ಅದರಲ್ಲಿ ತಿಳಿಸಿ ಕೊಟ್ಟಿರುವಂಥದ್ದನ್ನು ಕಾಣ್ಬೋದು. ಇದು ಸಂಗಮ್ ಯುಗದಲ್ಲಿ ಬರುವಂಥ ವಿಚಾರ. ಪುಟ ಸಂಖ್ಯೆ ನೂರೈವತ್ತಾರರಲ್ಲಿದೆ ನೋಡಿ, ಸಂಗಮ್ ಯುಗದ ಬಗ್ಗೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸಂಗಮ್ ಯುಗವನ್ನು ಕೇಳಿದ್ದಾರೆ. ಅದು ಐದು ಅಂಕದ ಪ್ರಶ್ನೆಯಾಗಿದೆ. ಇನ್ನು ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ಎರಡನೆಯ ಪುಲಿಕೇಶಿ, ಎರಡನೆಯ ಪುಲಿಕೇಶಿ ರಾಜನ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.